ಪ್ರಭಾಸ್ ಅಭಿಮಾನಿಗಳಿಗೆ ಮತ್ತೆ ನಿರಾಸೆ ಆಗಿದೆ. ರಾಜ್ ರಾಜಾ ಸಾಬ್ ಬಿಡುಗಡೆ ತುಂಬ ದೂರ ಆಗ್ತಾ ಇದೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಬಂದು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಪ್ರಭಾಸ್ ನಟನೆಯ the Raja Saab cinema ಬಿಡುಗಡೆ ದಿನಾಂಕ ಈಗಲೇ ಎರಡು ಬಾರಿ ಮುಂದೂಡಲಾಗಿದೆ. ಇದೇ ವರ್ಷದ ಆರಂಭದಲ್ಲಿಯೇ ಸಿನಿಮಾ ಬಿಡುಗಡೆ ಆಗಲಿದೆ ಎನ್ನಲಾಗುತ್ತಿತ್ತು. ಬಳಿಕ ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಆಗಲಿದೆ ಎಂದು ಸುದ್ದಿ ಹರಿದಾಡಿತ್ತು. ಆದರೆ ಈಗ ಸ್ವತಃ ನಿರ್ಮಾಪಕರೇ ಹೇಳಿರುವಂತೆ the Raja Saab cinema ಬಿಡುಗಡೆ ಮತ್ತೊಮ್ಮೆ ಮುಂದೂಡಲ್ಪಟ್ಟಿದೆ. ಈ ವರ್ಷ ರಾಜಾ ಸಾಬ್ ಸಿನಿಮಾ ಬಿಡುಗಡೆ ಆಗೋದು ಅನುಮಾನ ಎನ್ನುವಂತಿದೆ ನಿರ್ಮಾಪಕರ ಮಾತುಗಳು. ಪ್ರಭ ಪ್ರಭಾಸ್ ನಟಿಸಿರುವ horror comedy cinema the Raja Saab ಪ್ರ ಸಿನಿಮಾದಲ್ಲಿ ಪ್ರಭಾಸ್ ಎರಡು ಶೇಡ್ನಲ್ಲಿ ನಟಿಸಿದ್ದಾರೆ. ಸಿನಿಮಾದಲ್ಲಿ ಹಾರರ್ ಕಾಮಿಡಿ ಜೊತೆಗೆ ಲವ್ ಸ್ಟೋರಿಯೂ ಸಹ ಇರಲಿದೆ. ಓಕೆ ಗೈಸ್, ಯಾವಾಗ ಬಿಡುಗಡೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗಲ್ಲ. ಬಂದರೆ ನಾನು ನಿಮಗೆ ವಿಡಿಯೋ ಮಾಡ್ತೇನೆ. ಅದರ ಅದು ಮತ್ತು ನೆಕ್ಸ್ಟ್ ಏನು ಎಲ್ ಹೇಳ್ಬೇಕಂತ ಹೇಳಿದರೆ, ಆದಷ್ಟು ಬೇಗ ಇರಲ್ಲ ಸಿನಿಮಾ, ನೆಕ್ಸ್ಟ್ ಇಯರ್ ಇರ್ಬೋದು ಅಥವಾ ಡಿಸೆಂಬರ್ ಆ ತಿಂಗಳಲ್ಲಿ ಇರ್ಬೋದು. ಓಕೆ ಗೈಸ್, thank you. ಮುಂದೆ ಸಿಗೋಣ. Love you so much.